Hello everyone, welcome back to Amma of Daksh Ram YouTube channel. ನಾವಿವತ್ತು ಗುಲ್ಬರ್ಗ ಹೊರಟಿದ್ದೀವಿ. ಇದು ಆ್ಯಕ್ಚುಲಿ ಫ್ರೈಡೇ ವ್ಲಾಗ್ಸ್ ಆಗಿರುತ್ತೆ. ಏನು ತಿಂತಿದ್ಯಾ? ಚಾಕ್ಲೇಟ್ ನೀನೇ ಓಪನ್ ಮಾಡ್ಕೊಂಡು ನೀನೇ ತಿಂತಿದ್ಯಾ? ಎಲ್ಲರಿಗೂ ಹಾಯ್ ಹೇಳು ಪಪ್ಪ. ಹಾಯ್ ಹಾಯ್ ಹೇಳು.
ನಿಮ್ಮ ಅಮ್ಮನ ಫೇವ್ರೇಟ್.
ನೋಡಮ್ಮ,
ಅವನಿಗೆ ಅಡ್ಡ ಇಟ್ಟು ನೋಡು ಅಂದ್ರೆ ಇವತ್ತು ಲೈಟ್ ಹಾಕಿರೋದು.
ಇದು ಯಾವ್ದು ಸರ್ಕಲ್ ಬರು? L I C circle.
ನಿನಗೆ ನಾನು
ಆ್ಯಕ್ಚುಲಿ ನಮ್ಮ ಬಸ್ ಇನ್ನೂ ಬಂದಿಲ್ಲ, ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ಬಸ್ಸಿಗೆ.
ಎರಡು ನಾಲ್ಕು ಸುಬೇದಾರ್ ರೀ. ಹಾಂ, ಬರ್ ಬರ್ತಾರೆ ಬರ್ತಾರೆ.
ಹತ್ತಣ್ವಾ?
ಗುಲ್ಬರ್ಗ ಹೊರಟಿದ್ದೀವಿ. Bye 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 ಮಾಡು ಮಮ್ಮಗೆ, ಬಾಯ್ ಮಾಡು. ಬಾಯ್, ನಾನು ಅಷ್ಟೇ ಹೋಗಿ ಬರ್ತೀನಿ ಗುಲ್ಬರ್ಗ. ಬಾಯ್ ಬಾಯ್. ಚಾರ್ಜರೇ ವರ್ಕ್ ಆಗ್ತಾ ಇಲ್ಲ. Thank you. ಯಾಕಮ್ಮ ಅವ್ನು ಕೂರ್ತಾನೆ ಇಲ್ಲಲ್ಲ? ಏ ಎಲ್ರಿಗೂ ಹಾಯ್ ಮಾಡಮ್ಮ. ಇಲ್ಲಿ ನೋಡಮ್ಮ, ಬೇಜಾರಾಗ್ಬೇಡ. ಮಮ್ಮ ವಿಡಿಯೋಸ್ ನೋಡ್ತಿದ್ಯಾ? ಚೇಂಜ್ ಮಾಡು, ನೀನೇ ಚೇಂಜ್ ಮಾಡು, ಚೇಂಜ್ ಮಾಡಮ್ಮ, ಅಳ್ಬಾರ್ದು. ಮಾಮ ನೋಡಿಲ್ಲ. ಸೊ ಊಟ ಆಯಿತು, ಇವಾಗ ಮಲ್ಕೊಳ್ಳೋ ಪ್ರೋಗ್ರಾಮ್. ಏ ಪಪ್ಪ, ಪಪ್ಪ ಬಜ್ಜೋ. ಹಾ ಎಸ್, ಇವಾಗ ಟೆನ್ ತರ್ಟಿ ಆಗಿದೆ ಟೈಮು. ನಮ್ಮ ಬೇಬಿ ಇನ್ನೂ ಬಜ್ಜಿಲ್ಲ. ಫೋನ್ ಕಾಣಿಸ್ತಾ ಇದೆಯಮ್ಮ ಹೊರಗೆ? ಹಾ, ಏನದು? ಅಮ್ಮೋ, ಅಯ್ಯೋ ಅಮ್ಮ. ಹಾ, ಏನ್ ಏನ್ ನೋಡ್ತಾ ಇದೀಯಾ ಇಷ್ಟೊಂದು ಸೀರಿಯಸ್ ಆಗಿ? ಏನೇನ್ ಓಡಾಡ್ತಾ ಇದೆ? ಬಸ್ಸು. ಮತ್ತೆ ಮತ್ತೆ ಓಡಾಡ್ತಿದೆ?
ನಿನಗೆ ನಿದ್ರೆ ಬರ್ತಾ ಇಲ್ಲ? ಅತ್ತೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ? ಹಾ, ಏ ಅಪ್ಪ, ಓ ಅಮ್ಮ, ಬಸ್ಸೆಲ್ಲ ಹೋಗ್ತಾ ಇದಲ್ಲ. ಹಾ ಪಪ್ಪ, ಹೂವ, ಅಯ್ಯಯ್ಯೋ ಬೀಳ್ತೀಯಮ್ಮ. ಹ್ಮ್ ಅಬ್ಬೋ, ಆಟೋ ಆಟೋ ಅನ್ನು ಪಪ್ಪ, ಆಟೋ ಅನ್ನು, ಆಟೋ ಅನ್ನು, ಆಟೋ. ಬಾ ಬಜ್ಜಣ್ಣ ಸಾಕು. ಆ ಅಜ್ಜಿನಾ? ಅಜ್ಜಿ ಊರಲ್ಲಿದ್ದಾರಲ್ಲ. ಬಾ ಸಾಕು ನೋಡಿದ್ದು ಬಜ್ಜಣ್ಣ. ಪಪ್ಪ ಬಾಟ. ಇವಾಗ ಬಸ್ ಸ್ಟಾಪ್ ಮಾಡಿದ್ದಾರೆ, ಕಾಫಿ ಟೀ ಕುಡಿಯೋಣ ಅಂತ. ಏನು ಬಸ್? ಪಪ್ಪ ಪಪ್ಪ ಟೈಮ್ ಆಯ್ತು ಕಣೋ ಬಜ್ಜೋ, ನೀನೇನು?
ಹ್ಮ್
ಗುಲ್ಬರ್ಗ ರೀಚ್ ಆದ್ವಿ ಪಪ್ಪ.
ಕಾಫಿ ನಂಗೊಂದು ಬ್ರಷ್ ಬೇಕು, ಬ್ರಷ್ ತಗೊಂಬ ಜಲ್ದಿ ಹೋಗಿ.
ನನಗೂ ಬೇಕು
ಎರಡು
ಪಪ್ಪ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳಮ್ಮ. ನಾವೆಲ್ಲಿ ಬಂದ್ವಿ ಪಪ್ಪ? ಗುಡ್ ಮಾರ್ನಿಂಗ್ ಹೇಳ.
ಮನೆಗೆ ಇದಾವ. ಓಕೆ
ಏ ಅಪ್ಪಯ್ಯ, ಎಲ್ರಿಗೂ ಹಾಯ್ ಮಾಡು. ಸರಿ, ಹಾಯ್ ಹಾಯ್ ಹಾಯ್.
ಸರಿ, ಬರ್ತೀನಿ ಇಡು.
ನಾವಿವಾಗ ಗುಲ್ಬರ್ಗ ಬಂದ್ವಿ. ಹಾಯ್ ಮಾಡು
ಅರೆ ಲವ್ ಸರ್.
ಪಪ್ಪ. ಅತ್ತೆ ಮನೆ ಬಂತು ನೋಡ್ಮಾ. ಏ ಅಪ್ಪಯ್ಯ, ಬಸ್ ನೋಡಿಲ್ಲಿ. ಅಪ್ಪ ಎದ್ದೇಳು, ಅತ್ತೆ ಮನೆ ಬಂತು. ಅಲ್ಲಿ ನೋಡಿ ಡಾಗಿ. ಇಲ್ಲೋ ಎಷ್ಟೊಂದು ಡಾಗಿ ಇದಾವೆ ಇಲ್ಲಿ. ಮಾತಾ ಅಲ್ಲಿ ನೋಡಲ್ಲಿ.
ಹಾ, ಇಲ್ಲ, ಆ ಲಿಫ್ಟ್ ಹತ್ರ. ಓಕೆ.
ಯಾವ ಬರ್ಲೆ. ಎಸ್, ಯಾರಿಗೆ ವೆಯ್ಟ್ ಮಾಡ್ತಾ ಇದ್ರಿ ಇಬ್ರು?
ಏ ಹಾಯ್, ಬನ್ನಿ ಬನ್ನಿ. ಎಸ್, ಇವಾಗ ರಾಣಿ ಮನೆಗೆ ಬಂದಿದ್ದೀವಿ. ಟೀ ಕುಡಿಯೋಣ ಬನ್ನಿ. ತಗೊಳ್ಳಿ.
ತಿನ್ಲೇಬೇಕೀಗ ನೀನು.
Thank you ಪಪ್ಪ.
ನಾನು ಆರೋಗ್ಯ ಹತ್ರ ಹೋಗ್ಬೇಕಂತ ಹೋಗ್ತಿದ್ದೆ, ಬಸ್ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟಿಯ ನಾನು.
ಪಪ್ಪ ಮನ ಇಲ್ಲೋಡಿಲಿ. ತಿನ್ನಕ್ ಆಗ್ತಿಲ್ಲ? ಹಾ, ಇನ್ನೊಂದು ಸ್ವಲ್ಪ ಇದೆ ತಿನ್ನು, ಸ್ವಲ್ಪ ಇದೆ ತಿನ್ನು. ಹಾ ಬಾಮ್ಮ.
ಅವಳಿಗೆ ಆಗ್ತಿಲ್ಲ ರೂಪ, ಆಗ್ತೈತಿ.
ತಿಂತಾನಾ? ತಿನ್ಸ್ ಮತ್ತೆ. ಓನಮ್ಮ ಬಾ. ಎಲ್ಲಿ ನೋಡಿದ್ರು ಡಾಲ್ ಡಾಲ್ ಡಾಲ್. ಕೂಳು. ಏ ಪಪ್ಪ, ಎಲ್ರಿಗೂ ಹಾಯ್ ಮಾಡು. ಹಾಯ್ ಅಂತ ಹೇಳು, ಹಾಯ್ ಅಂತ ಹೇಳು. ಗುಡ್ ಮಾರ್ನಿಂಗ್ ಹೇಳು. Good morning. ಒಳಗಡೆ ಅತ್ತೆ, ಅಮ್ಮ, ರಾಣಿ ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. Chicken chicken.
Good morning.
Welcome back to ಅದೇ.
Everyone. Please support to Dakshan channel.
ಜೋಜೋ ನೀನ್ ಬೇಡ, ನನ್ ಸೊಸೆನೇ ಬೇಕು ನಿನಗೆ. ಸೊಸೆ, ನನ್ ಸೊಸೆ. ಲವ್ you. Hi ಮಾಡು, ಹಾಯ್. ಬಾಮನ.
ಈ ಸುಮ್ಮ ಹುರ್ಕೊಡ್ತೀನಿ ನಾನು.
ಇದು ಮಾಡ್ಕೊ ಅಮ್ಮ, ಇದು ಮಾಡಿಕೊಡ್ತಾಳೆ. ಹ್ಞೂ, ಫ್ರೈ ಮಾಡಿಕೊಡ್ತಾಳೆ.
ಅವೇನು ಇತ್ತು?
ಹಾಂ.
ಏನು ಮಾಡ್ತಿದ್ದೀರೋ? ಚಾರ್ಜ್.
ಅದಕ್ಕೆ ಹಾಲಿಟ್ಟನು.
ಲಕ್ಕಿ ಡಿಕ್ಕಿ ಕಾಟಿ ಕಾಟಿಕಿ ಟೂರ.
ನೀನು ಜಳಕ ಮಾಡ್ತೇನೆ.
ಹ್ಞೂ ಅವ.
ಬಿಸಿನೀರು ಮಾಡ್ತೇನೆ.
ಹ್ಞೂ.
ಲೂಪತ್ತೆ ಸ್ನಾನ ಮಾಡ್ತೀನಿ.
ಕೊಡ್ದವ ತಗೋ.
ಇನ್ನು ಹೀರೋಯಿನ್.
ಹಾಂ. ನೋಡು.
ಏ, ಯಾಕೋ ಬೇಬು? ಹಾಂ.
ಚಂದ.
ಆಯ್ತು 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 ಬಿಡ್ರಿ.
ಬೇಡ ಬೇಡ, ಸುಮ್ಮನೆ
ಬೇಡ ಬೇಡ ಬೇಡ.
ಸಾಕ್ ಬಿಡೆ.
ನಾ ಏಟ್ ಮಾಡ್ಕೊಂತಿದ್ದೀನಿ ನಾನು? ನಾ ಏಟ್ ಮಾಡ್ಕೊಂತಿದ್ದೀನಿ ನಾನು? ಹೇಳಮ್ಮ.
ನಾ ಎಷ್ಟು ಮಾಡ್ಕೊಂಡ್ ತಿಂತೀನಿ.
ಹಂಗೆ ಮಾತಾಡ್ತೀನಿ.
ಹ್ಮ್ ಏನಂತ?
ನೀ ಬಾ, ಕರ್ಕೊಂಡು ಹೋಗಕ್ ಬರ್ತೀನಿ ಅಂತ.
ಆಯ್ತು, ಬರ್ತೀನಿ ಬಾ. ನೋಡು, ಆಮೇಲೆ ಬಂದಿಲ್ಲ ಅಂದ್ರೆ. ಈಗ ಎಲ್ಲರೂ ಟಿವಿ ಬರ್ತೀವಿ.
ಹ್ಞೂ, ಆರ ಏ ಅಮ್ಮ, ನಾನು ಟಿವಿಲಿ ಬರ್ತಿದ್ದೀನಿ ಅಲ್ಲ.
ಸೌಂಡ್ ಕೊಡು, ವಾಲ್ಯೂಮ್.
ಇಲ್ಲ ಸ.
ಬಡಿಯತ್ತಮ್ಮ. ಜೋಜು, ಅಯ್ಯೋ ಬೇಬಿ, ಜೋಜು ಜೋಜು ಕಂದ.
ಅಲ್ಲೋಡದು.
ಜೋಜು, ಯಾಕೋ ಕೆಮ್ತಾ ಇದೆಯಾ ಬೇಬು? ಏನಾಯ್ತು ತಲೆಗೆ? ನೀ ಬಜ್ಜಮ್ಮ, ನೀನ್ ಗುಡ್ ಗರ್ಲ್ ಅಲ್ಲ, ಬಜ್ಜು. Okay, thank you, bye. Next next ವ್ಲಾಗಲ್ಲಿ ಸಿಗೋಣ.
Okay, thank you.
ಹೇಳು, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಬಾಯ್.
ಬಾಯ್.
<laughs> ಬಾಯ್ ಮಾಡಮ್ಮ, ಬಾಯ್ ಬಾಯ್ ಬಾಯ್.
ಬಾ ಬಾ ಬಾ.